ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಗುರುವೇ ನಿಮ್ಮಾಜ್ಞೆಯನು ಮೀರದೆ ನಡೆಯುವವನು ನರನೆನ್ನಲು ಬೇಡ ಅವ ಪರಮಾತ್ಮನು. ಗುರುವೇ ನಿಮ್ಮಾಜ್ಞೆಯನು ಮೀರದೆ ನಡೆಯುವವನು ನರನೆನ್ನಲು ಬೇಡ ಅವ ಪರಮಾತ್ಮನು. ಅರಿಯದ ಮನುಜರು ಅವರೇನು ಬಲ್ಲರು, ಅರಿಯದ ಮನುಜರು ಅವರೇನು ಬಲ್ಲರು, ಪರಕೆ ಪರತರವಾದ ಪರವಸ್ತು ಅವನು. ಗುರುವೇ ನಿಮ್ಮಾಜ್ಞೆಯನು ಮೀರದೆ ನಡೆಯುವವನು ನರನೆನ್ನಲು ಬೇಡ ಅವ ಪರಮಾತ್ಮನು. ಹೆಪ್ಪು ಹಾಲಿಗೆ ಕೂಡಲು ತುಪ್ಪಾದರೊಳಗಾಗಿ ತುಪ್ಪ ಕೂಡುವುದೇ ಮರಳಿ ಹಾಲಿನೋಳು. ಹೆಪ್ಪು ಹಾಲಿಗೆ ಕೂಡಲು ತುಪ್ಪಾದರೊಳಗಾಗಿ ತುಪ್ಪ ಕೂಡುವುದೇ ಮರಳಿ ಹಾಲಿನೋಳು. ನಿಷ್ಪತ್ತಿ ನಿಜ ರೂಪನಾದಂಥ ಪುರುಷನು, ನಿಷ್ಪತ್ತಿ ನಿಜ ರೂಪನಾದಂಥ ಪುರುಷನು ಅಪ್ಪಿ ಸಂಸಾರಕ್ಕೆ ಒಳಗಾಗನವನು. ಗುರುವೇ ನಿಮ್ಮಾಜ್ಞೆಯನು ಮೀರದೆ ನಡೆಯುವವನು ನರನೆನ್ನಲು ಬೇಡ ಅವ ಪರಮಾತ್ಮನು. ನದಿಯು ತಾ ಹುಟ್ಟಿ ಅದು ಸಮುದ್ರವ ಕೂಡಲು ಮರಳಿ ತಾ ಹೋಗುವುದೇ ಹುಟ್ಟಿದೆಡೆಗೆ. ನದಿಯು ತಾ ಹುಟ್ಟಿ ಅದು ಸಮುದ್ರವ ಕೂಡಲು ಮರಳಿ ತಾ ಹೋಗುವುದೇ ಹುಟ್ಟಿದೆಡೆಗೆ.
ಸದಮಲ ಸುಜ್ಞಾನಿ ಪ್ರಪಂಚ ಮಾಡಲು, ಸದಮಲ ಸುಜ್ಞಾನಿ ಪ್ರಪಂಚ ಮಾಡಲು, ಅದರೊಳು ಕೂಡಿದರು ಬೆರೆಯನು ಅವನು. ಗುರುವೇ ನಿಮ್ಮಾಜ್ಞೆಯನು ಮೀರದೆ ನಡೆಯುವವನು, ನರನೆನ್ನಲು ಬೇಡ ಅವ ಪರಮಾತ್ಮನು. ಮುತ್ತು ನೀರೊಳು ಹುಟ್ಟಿ ಮತ್ತೆ ನೀರಾಗುವುದೇ, ಮುತ್ತು ಲಕ್ಷ ತರಕಿ ಬೆಲೆಯಾದೀತೋ. ಮುತ್ತು ನೀರೊಳು ಹುಟ್ಟಿ ಮತ್ತೆ ನೀರಾಗುವುದೇ, ಮುತ್ತು ಲಕ್ಷಾಂತರಕ್ಕೆ ಬೆಲೆಯಾದೀತೋ. ತತ್ವದ ಜ್ಞಾನಿಯವನು ಹುಟ್ಟುವ ನರನಲ್ಲ, ತತ್ವದ ಜ್ಞಾನಿಯವನು ಹುಟ್ಟುವ ನರನಲ್ಲ, ಅತ್ಯಂತ ಆನಂದ ಪರಿಪೂರ್ಣನವನು. ಗುರುವೇ ನಿಮ್ಮಾಜ್ಞೆಯನು ಮೀರದೆ ನಡೆಯುವವನು, ನರನೆನ್ನಲು ಬೇಡ ಅವ ಪರಮಾತ್ಮನು. ಹೆಪ್ಪು ಗರುಡನ ಮಂತ್ರವನು ಕಲಿತಿರುವಾತಗೆ ಉರಗ ಕಚ್ಚಿದರೇನು ವಿಷವೇರುವುದೇ. ಗರುಡನ ಮಂತ್ರವನು ಕಲಿತಿರುವಾತಗೆ ಉರಗ ಕಚ್ಚಿದರೇನು ವಿಷವೇರುವುದೇ. ಪರಿಪರಿ ವಿಷಯದೊಳು ಮುಳುಗಾಡಿದರಾತಗೆ, ಪರಿಪರಿ ವಿಷಯದೊಳು ಮುಳುಗಾಡಿದರಾತಗೆ, ಧರ್ಮ ಕರ್ಮಗಳಿಂದ ಆಗುವುದೇನೋ. ಗುರುವೇ ನಿಮ್ಮಾಜ್ಞೆಯನು ಮೀರದೆ ನಡೆಯುವವನು, ನರನೆನ್ನಲು ಬೇಡ ಅವ ಪರಮಾತ್ಮನು.
ಜಾತಿಯೊಳು ಹುಟ್ಟಿ ಅಜಾತನು ಆದವಗೆ ಜಾತಿ ಧರ್ಮಗಳಿಂದ ಆತನಿಗೇನೋ. ಜಾತಿಯೊಳು ಹುಟ್ಟಿ ಅಜಾತನು ಆದವಗೆ ಜಾತಿ ಧರ್ಮಗಳಿಂದ ಆತನಿಗೇನೋ. ಜ್ಯೋತಿ ಪ್ರಕಾಶನಮ್ಮ ಕೂಡಲು ರೇಷನು, ಜ್ಯೋತಿ ಪ್ರಕಾಶನಮ್ಮ ಕೂಡಲು ರೇಷನು, ದಾತ ಪ್ರಖ್ಯಾತನು ನವದೂತನವನು. ಗುರುವೇ ನಿಮ್ಮಾಜ್ಞೆಯನು ಮೀರದೆ ನಡೆಯುವವನು, ನರನೆನ್ನಲು ಬೇಡ ಅವ ಪರಮಾತ್ಮನು. ಅರಿಯದ ಮನುಜರು ಅವರೇನು ಬಲ್ಲರು, ಪರಕೆ ಪರತರವಾದ ಪರವಸ್ತುವವನು. ಗುರುವೇ ನಿಮ್ಮಾಜ್ಞೆಯನು ಮೀರದೆ ನಡೆಯುವವನು, ನರನೆನ್ನಲು ಬೇಡ ಅವ ಪರಮಾತ್ಮನು, ಅವ ಪರಮಾತ್ಮನು. ಹ್ಮ್ ಇದು ಕೂಡಲೂರು ಬಸವಲಿಂಗ ಶರಣರು ಅಂತ ಹೇಳಿ ಸುಮಾರು ಒಂದು ನೂರೈವತ್ತು ವರ್ಷಗಳ ಹಿಂದೆ ಆಗಿ ಹೋದಂತಹ ಒಬ್ಬ ಯೋಗಿಗಳ ರಚನೆ. ಅವರು ಮೊದಲು ಸಾಕ್ಷರರಾಗಿರ್ಲಿಲ್ಲ, ನಾವು ಓದಿರ್ಲಿಲ್ಲ, ಅವರು ಶಾಲೆಗೆಲೆಗೇನು ಹೋಗಿಲ್ಲ, ದನ ಕಾಯ್ತಾ ಇದ್ರು. ದನ ಕಾಯ್ತಾ ಕಾಯ್ತಾನೆ ಅವರಿಗೆ ಆಧ್ಯಾತ್ಮದಲ್ಲಿ ಆಸಕ್ತಿ ಶುರುವಾಯಿತು. ಅವರು ಹಾಗೆ ಹಾಡು ಬರೆಯಕ್ಕೆ ಶುರು ಮಾಡಿದ್ರು. ಅದ್ಭುತವಾದಂಥ ಹಾಡುಗಳನ್ನ ಅವರು ಕೊಟ್ಟಿದ್ದಾರೆ. ಅದರಲ್ಲೂ ವಿಶೇಷವಾದ ಹಾಡು ಇದು. ಇನ್ನೊಂದು ಛಾಯಾ ಅವರು ಹಾಡಿರೋದೊಂದಿದೆ, ಗುರುವಿನ ಸ್ಮರಣೆಯ ಮಾಡಮ್ಮ, ಅದು ಕೂಡ ಅವ್ರದ್ದೇನೆ, ಮೈಲಾರ ಅಲ್ಲ ಕೂಡಲೂರು ಬಸವಲಿಂಗ ಶರಣರು. ಈ ಹಾಡಲ್ಲಂತೂ ಅದ್ಭುತವಾದಂತಹ ತತ್ವಜ್ಞಾನವನ್ನು ಅವರು ಪ್ರತಿಪಾದನೆ ಮಾಡಿದ್ದಾರೆ. ಅಂದ್ರೆ ಮನುಷ್ಯ ಒಂದು ಸಾಮಾನ್ಯ ಜೀವವಾಗಿ ಹುಟ್ಟುತ್ತಾನೆ. ಅವನು ಯಾರೇ ಇರಲಿ, ಎಲ್ಲೋ ಕೆಲವರು ಪ್ರವಾದಿಗಳು ಹುಟ್ಟೋದು ವಿಶೇಷ ಇರಬಹುದು, ಅಥವಾ ಅವರು ಸಾಮಾನ್ಯರ ಹಾಗೆ ಹುಟ್ಟಿದ್ದಾರೆ, ಆದರೆ ಅವ್ರನ್ನ ಮುಂದೆ ಪುರಾಣಕಾರರು ಅವ್ರನ್ನ ವಿಶೇಷವಾಗಿ ಹುಟ್ಟಿಸ್ತಾರೆ. ಬುದ್ಧನ ಜೀವನದಲ್ಲಿ ಒಬ್ರು ಪ್ರವಾದಿ ಒಬ್ರು ಬರ್ತಾರೆ, ಯೇಸು ಕ್ರಿಸ್ತನ ಜೀವನದಲ್ಲೂ ಬಂದ್ ಭವಿಷ್ಯ ಹೇಳ್ತಾರೆ, ಬಸವಣ್ಣವ್ರ ಜೀವನದಲ್ಲೂ ಬಂದ್ರು ಅಂತ ಹೇಳ್ತಾರೆ. ಇದು ವಾಸ್ತವಿಕವಾಗಿ ನಡೆದಿದೆಯೋ ಅಥವಾ ನಡೆದಿಲ್ವೋ ಗೊತ್ತಿಲ್ಲ. ನಡೆದಿರ್ಲೂಬಹುದು, ನಡೀದೇನೂ ಇರಬಹುದು. ಯಾಕಂದ್ರೆ ಪುರಾಣಕಾರರು ಹೊಸ ಸೃಷ್ಟಿ ಮಾಡ್ತಾರೆ. ಆದ್ರೆ ನಾವು ಈಗ ಸದ್ಯ ನೋಡ್ತಿರೋ ಹಾಗೆ ಈಗ ನಮ್ಮ ನಿಮ್ಮ ಎಲ್ಲ ಎಲ್ಲರ ನಾಯಕರು, ಅದ್ಭುತ ವ್ಯಕ್ತಿ, ಸುಮಾರು ಇಪ್ಪತ್ತೈದು ವರ್ಷಗಳಿಂದ ದೇಶವನ್ನೇ ತನ್ನ ಮನೆಯನ್ನಾಗಿ ಮಾಡಿಕೊಂಡು, ದೇಶ ಬಾಂಧವರನ್ನೇ ತನ್ನ ಬಂಧುಗಳನ್ನಾಗಿ ಮಾಡಿಕೊಂಡು ಬದುಕ್ತಾ ಇರ್ತಕ್ಕಂತಹ, ಸೇವೆ ಮಾಡ್ತಾ ಇರ್ತಕ್ಕಂಥ ಪ್ರಧಾನಮಂತ್ರಿ ಮೋದಿಯವರು ಮೂರೇ ತಾಸು ನಿದ್ದೆ ಮಾಡ್ತಾರೆ. ಆದ್ರೆ ಈಗ ಸದ್ಯಕ್ಕೆ ನಮ್ಮ ಅವ್ರಿಗೆ ಅವ್ರ ಚರಿತ್ರೆ ನಮಗೆ ಗೊತ್ತು. ಅವರೊಬ್ರು ತುಂಬಾ ಬಡ ಕುಟುಂಬದಲ್ಲಿ ಹುಟ್ಟಿದ್ರು. ಅವ್ರ ತಾಯಿ ಬೇರೆ ಮನೆಗಳಲ್ಲಿ ಪಾತ್ರೆ ತೊಳೆಯೋ ಕೆಲಸ ಮಾಡ್ತಾ ಇದ್ರು. ಹೀರಾ ಬೆಹನ್ ಜೀವನ ಮಾಡೋಕ್ಕೋಸ್ಕರ ಬೇರೆ ಮನೆ ಒರೆಸೋದು, ಪಾತ್ರೆ ತೊಳೆಯೋದು, ಈಗೆಲ್ಲ ಮುಸ್ರೆ ತಿಕ್ಕವ್ರು ಅಂತ ಹೇಳ್ತಾರಲ್ಲ, ಆ ಕೆಲಸ ಮಾಡಿ ಮಕ್ಕಳನ್ನ ಸಾಕಂತ ಮಹಾತಾಯಿ. ಇನ್ನೊಂದು ನೂರು ವರ್ಷ ಆದ್ಮೇಲೆ ಮೋದಿ ಬಗ್ಗೆ ಯಾರಾದ್ರೂ ಪುರಾಣ ಬರೆದು ಬಿಟ್ರೆ ಮಸ್ತ್ ಮಸ್ತ್ ಬರೀತಾರ ಅವ್ರು. ಅವ್ರನ್ನೂ ಅವತಾರ ಪುರುಷನೇ ಮಾಡ್ಬೋದು. ಹಾಗೇನೆ ಶ್ರೀಕೃಷ್ಣ ನಿಜವಾಗಿ ಎಷ್ಟು ಕಷ್ಟಪಟ್ಟಿದಾನೋ ಅವನ ಕಷ್ಟನ ಯಾರೂ ಹೇಳಲಿಲ್ಲ ಪುರಾಣಕಾರರು. ಅವನ್ ಬೆಳೆದಿರ್ಬೇಕಾದ್ರೆ, ಅವನ್ ವಿದ್ಯಾಭ್ಯಾಸ ಮಾಡಿರ್ಬೇಕಾದ್ರೆ ಅವನ ಆ ಒಂದು ಆ ಪ್ರೀತಿ, ವಿಶ್ವಾಸ, ಎಲ್ಲರ ಜೊತೆ ಇರೋಂಥದ್ದು. ಹಾಗೆ ರಾಮ ಎಷ್ಟು ಕಷ್ಟಪಟ್ಟಿರ್ಬೋದೋ ಗೊತ್ತಿಲ್ಲ ನಮ್ಗೆ. ಕಷ್ಟಪಟ್ಟಿರೋದು ಇದೆ, ವಾಲ್ಮೀಕಿ ರಾಮಾಯಣದಲ್ಲೂ ಸ್ವಲ್ಪ ಇದೆ. ಆದ್ರೆ ಇನ್ನೂ ಹೆಚ್ಚು ಕಷ್ಟನೂ ಅನುಭವಿಸಿರ್ಬೋದು. ಆದ್ರೆ ಕಷ್ಟದ ಪ್ರಸಂಗಗಳನ್ನು ಬಿಟ್ಬಿಡ್ತಾರೆ. ಸಾಮಾನ್ಯ ಜನರನ್ನ ರೀತಿ ಕಷ್ಟಪಟ್ಟಿರೋದನ್ನ ಬಿಟ್ಬಿಟ್ಟು ಅಸಾಮಾನ್ಯರನ್ನ ಮಾಡಕ್ ಹೋಗ್ತಾರೆ. ಇದು ಪುರಾಣಕಾರರದ್ದು. ಹಿಂದೂ ಪುರಾಣಗಳ ಬಗ್ಗೆ ಅಥವಾ ಭಾರತೀಯ ಪುರಾಣಗಳು ಅಂತ ಹೇಳೋಣ. ಅವಾಗ ಹಿಂದೂ ಪುರಾಣಗಳ ರಚನೆ ಆಗೋ ಕಾಲಕ್ಕೆ ಹಿಂದೂ ಅನ್ನೋ ಶಬ್ದನೇ ಬಂದಿರಲಿಲ್ಲ. ಇವುಗಳ ಬಗ್ಗೆ ಎಲ್ರಿಗೂ ಡೌಟ್ ಶುರುವಾಗೋದು ಇಲ್ಲೇನೆ. ಯಾಕಂದ್ರೆ ಅವ್ರನ್ನ ಅಸಾಮಾನ್ಯರು ಮಾಡಕ್ ಹೋಗಿ ಅನುಮಾನ ಪಡೋ ಹಾಗೆ ಮಾಡ್ಬಿಡ್ತಾರೆ ಪುರಾಣಕಾರರು. ಆದ್ರೆ ನಮ್ಮ ಪ್ರತ್ಯಕ್ಷ ನಾವಿವಾಗ ಏನ್ ಮೋದಿಯವ್ರನ್ನ ನೋಡಿದ್ವಿ, ಅಥವಾ ಮೋದಿಯವ್ರನ್ನ ಬಿಟ್ರೆ ಸಿದ್ಧಗಂಗಾ ಶ್ರೀಗಳನ್ನ ನೋಡೋಣ, ನೂರ ಹನ್ನೊಂದು ವರ್ಷ ಬದುಕಿದ್ರು. ಅಧ್ಯಾತ್ಮ ಕ್ಷೇತ್ರದಲ್ಲಿ ತಗೊಂಡ್ರೆ ಈ ಪರಮಹಂಸ ಯೋಗಿ, ಪರಮಹಂಸ ಯೋಗಾನಂದರು, ಆಮೇಲಿಂದ ಸ್ವಾಮಿ ರಾಮ ಅವರು, ಆಮೇಲೆ ಸ್ವಾಮಿ ವಿವೇಕಾನಂದರನ್ನು ತಗೊಳ್ಳೋಣ. ಅವ್ರು ಯಾರು ಹುಟ್ಟುತ್ತಾ ಅವತಾರಿ ಪುರುಷರಲ್ಲ.
ಅವ್ರ ಜೀವನದಲ್ಲಿ ಯಾರೋ ಪ್ರವಾದಿಗಳು ಬಂದು ನಿಮ್ಮ ಮಗ ಹಿಂಗೆ ಆಗ್ತಾನೆ, ಇನ್ನೇನು ಇವನು ಅಮೆರಿಕಕ್ಕೆ ಹೋಗಿ ನಮ್ಮ ಹಿಂದೂ ತತ್ವಜ್ಞಾನವನ್ನು ಮೆರೆಸ್ತಾನೆ, ಅಲ್ಲಿಯ ಭಕ್ತರನ್ನ ಇಲ್ಲಿ ಕರ್ಕೊಂಬಂದು ಉದ್ಧಾರ ಮಾಡ್ತಾನೆ, ಕ್ರೈಸ್ತರು ಕ್ರೈಸ್ತರು ಕೂಡ ಹಿಂದೂ ತತ್ವವನ್ನು ಅನುಸರಿಸ್ತಾನೆ. ವಿವೇಕಾನಂದರು ಹುಟ್ಟಿದಾಗಲ್ಲ, ಯುವಕರಿದ್ದಾಗ್ಲೂ ಯಾರು ಗೆಸ್ ಮಾಡಕ್ ಆಗ್ತಿರ್ಲಿಲ್ಲ. ಮುಂದೆ ಸದ್ಯಕ್ಕೆ ಅವ್ರದ್ದು ಚರಿತ್ರೆಗಳನ್ನ ಬರೆದ್ರು, ಉಳಿತು ಉಳಿತು ಅದು ಅಂತ ಹೇಳಿ ಪಾಡಾಯ್ತು. ಇಲ್ಲದೆ ಹೋದ್ರೆ ಇಷ್ಟೊತ್ತಿಗೆ ವಿವೇಕಾನಂದರನ್ನು ಪವಾಡ ಪುರುಷನ್ ಮಾಡ್ಬಿಡ್ತಿದ್ರು ಏನೋ ಗೊತ್ತಿಲ್ಲ. ಯಾಕೆ ಕಷ್ಟಪಟ್ಟಿದ್ದಾರೆ ಅವರು, ಅವರೇ ಸ್ವತಃ ಚರಿತ್ರೆ ತಮ್ಮ ಅನುಭವಗಳನ್ನು ಬರೆದಿಟ್ಟಿದ್ದಾರೆ, ಬೇರೆಯವರು ಬರೆದು ಬರೆದಿಟ್ಟಿದ್ದಾರೆ. ಹಾಗಾಗಿ ಅಂದ್ರೆ ಯಾಕೆ ನಿಮಗೆ ಇವೆಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಹುಟ್ಟುವಾಗ ನಾವೆಲ್ಲರೂ ಒಂದೇ ತರ ಮಾಂಸದ ಮುದ್ದೆಗಳಾಗಿ ಹುಟ್ಟುತ್ತೀವಿ. ಎರಡು ಕೈ ಎರಡು ಕಾಲು, ಕೆಲವರು ಬಹಳ ಜನರಿಗೆ ಕಣ್ಣು ಕಿವಿ ಎಲ್ಲ ಚೆನ್ನಾಗಿರುತ್ತೆ ಮಗು ಇದ್ದಾಗ. ಎಷ್ಟೋ ಜನರಿಗೆ ಹುಟ್ಟತಾನೆ ಕಿವುಡ ಕಿವುಡ್ತನ ಬರ್ಬೋದು, ಹುಟ್ಟತಾನೆ ಕುರುಡ್ತನ ಬರ್ಬೋದು. ಈಗ ಹುಟ್ಟತಾನೆ ಶುಗರು ಬರ್ತಾ ಇದೆ, ಗೊತ್ತಾಯ್ತಲ್ಲ? ಹುಟ್ಟತಾನೆ ಬರಬಾರ್ದು ಕಾಯಿಲೆಗಳೆಲ್ಲ ಬರ್ತಾ ಇದಾವೆ ಇವಾಗ. ಅಂದ್ರೆ ಇಂತಹ ಒಂದು ಸಾಮಾನ್ಯ ವ್ಯಕ್ತಿ, ಅದು ಬೇರೆ ಪ್ರಾಣಿಗಳಂತೂ ಬೇರೆ ಪ್ರಾಣಿಗಳಷ್ಟು ಗಟ್ಟಿನೂ ಇರಲ್ಲ ಈ ಮಗು. ಆ ಮಗುನ ಸುಮಾರೊಂದು ವರ್ಷ ಎರಡು ವರ್ಷ ಅಂತೂ ತಾಯಿ ಎದೆ ಹಾಲು ಕುಡಿಸ್ಬೇಕು, ಜೋಪಾನ ಮಾಡ್ಬೇಕು, ಪ್ರತಿಯೊಂದು ತಾಯಿ ಮಾಡ್ಬೇಕು. ಮೂರು ನಾಲ್ಕು ವರ್ಷ ಐದು ವರ್ಷ ಏಳು ಎಂಟು ಹತ್ತು ವರ್ಷದವರೆಗೂ ಸಾಕ್ಬೇಕು. ಆಮೇಲೆ ಅದಕ್ಕೊಂಚೂರು ತಿಳುವಳಿಕೆ ಬಂದ್ರೆ ಪುಣ್ಯ ಆ ತಾಯಿದು, ಗೊತ್ತಾಯ್ತಲ್ಲ? ಇಂತಹ ಮಗು ಯಾವುದೋ ಒಂದು ವಿಶೇಷ ಪ್ರಸಂಗದಲ್ಲಿ ಗುರುಗಳ ಕೈಗೆ ಸಿಕ್ಕು ಅದು ಎಂತಹ ಸಾಧನೆಯನ್ನು ಮಾಡುತ್ತಲ್ಲ. ಈ ಮೋದಿಯವರು ಕೇವಲ ನರೇಂದ್ರ ಮೋದಿಯಾಗಿ ಚಾಯ್ವಾಲಾಗಿ ಗುಜರಾತಲ್ಲೇ ಉಳಿದಿದ್ರೆ, ಇನ್ನೊಂದೇನೋ ಕೆಲಸ ಮಾಡ್ತಿದ್ರೇನೋ, ಒಂದಿಷ್ಟು ಓದ್ಕೊಂಡು ಅವರು ಟೀಚರ್ ಆಗ್ತಿದ್ರೇನೋ, ಲೆಕ್ಚರರ್ ಆಗ್ತಿದ್ರೇನೋ, ಪ್ರೊಫೆಸರ್ ಆಗ್ತಿದ್ರೇನೋ. ಆದ್ರೆ ಅವ್ರಿಗೆ ಅದು ಬೇಕಾಗಿರ್ಲಿಲ್ಲ, ಗುರುವಿನ ಮಾರ್ಗ ಬೇಕಾಗಿತ್ತು. ಇದು ವಿಶೇಷ ಅಂದ್ರೆ ಗುರುಗಳಿಗೂ ಶಿಕ್ಷಕರಿಗೂ ಇರೋ ವ್ಯತ್ಯಾಸ ಇಷ್ಟೇ. ಶಿಕ್ಷಕ ಇದ್ದಲ್ಲೇ ನಿಮ್ಮನ್ನು ಹೇಗೆ ಚೆನ್ನಾಗಿ ಮಾಡ್ಬೇಕು ಅಂತ ಮಾರ್ಗ ತೋರಿಸ್ತಾನೆ ವಿದ್ಯಾಭ್ಯಾಸ ಕಲ್ಸೋನು ಶಾಲೆಯಲ್ಲಿ. ಆದ್ರೆ ಗುರು ನಿಮ್ಮ ಹಳೆಯತನವನ್ನೆಲ್ಲ ಬಿಡಿಸ್ಬಿಟ್ಟು ಹೊಸತನವನ್ನ ಮಾಡ್ತಾನೆ. ಅದಕ್ಕೆ ಶರೀಫ್ರು ಬಹಳ ಚೆನ್ನಾಗಿ ಹೇಳ್ತಾರೆ, ಆ ಹಾಕಿದ ಜನಿವಾರವ ಸದ್ಗುರುನಾಥ ನೂಕಿದ ಭವ ಭವಭಾರವ ಹೊಸಬನ ಮಾಡಿದ ಅಂತ ಶಬ್ದ ಬರ್ತದೆ ಅದ್ರಾಗೆ. ಆ ಹಾಡಲ್ಲಿ. ನನ್ನನ್ನ ಮಂತ್ರವ ಉಸುರಿ ಹೊಸಬನ ಮಾಡಿದ. ಹೊಸಬನ ಮಾಡಿದ ಅಂದ್ರೇನು? ಹೊಸ ಬಟ್ಟೆ ಹಾಕ್ಬಿಟ್ಟು ಸ್ನಾನ ಮಾಡಿಸಿ ಯಾವುದೋ ಒಳ್ಳೆ ಪಿಯರ್ಸ್ ಸೋಪ್ ಹಚ್ಚಿ ಹಂಗ ಹೊಸಬನ ಮಾಡಿದ್ದಲ್ಲ.
ಜನ್ಮ ಜನ್ಮಾಂತರಗಳಿಂದ ಬಂದಂತಹ ಆ ಸಂಸಾರ ಬಂಧನವನ್ನ ಬಿಡಿಸಿ, ನೀನು ಬರೀ ಈ ಸಂಸಾರಕ್ಕೆ ಮೀಸಲಾದವನಲ್ಲಪ್ಪ, ನಿಂದಿನ್ನೂ ವಿಶೇಷ ಇದೆ ಅಂತ ಹೇಳಿ ಗುರು ವಿಶ್ವ ಕುಟುಂಬಿಯನ್ನಾಗಿ ಮಾಡ್ತಾನೆ. ಇದು ಗುರುವಿನ ವಿಶೇಷತೆ ಅಂದ್ರೆ ಐದು ನುಡಿಗಳಲ್ಲಿ ಕೂಡಲೂರು ಬಸವಲಿಂಗ ಶರಣರು ಅದನ್ನೇ ಹೇಳಿರೋದು. ಗುರುಪದೇಶವನ್ನ ಪಡ್ಕೊಂಡು ಗುರುಪುತ್ರನಾದಂತಹ ಅವನು ಈ ಅವನ ಜೀವನದಲ್ಲಿ ಹೇಗಿರ್ತಾನೆ ಅದನ್ನ ಲೌಕಿಕ ಉದಾಹರಣೆಗಳು ನಿಮಗೆ ತಿಳಿಯೋ ಉದಾಹರಣೆ ಕೊಟ್ಟು ಕೊಟ್ಟು ಹೇಳ್ತಾರೆ ಅವ್ರು. ಹೆಪ್ಪು ಹಾಲಿಗೆ ಕೂಡಲು ತುಪ್ಪ ಅದರೊಳಗಾಗಿ, ತುಪ್ಪ ಕೂಡುವುದೇ ಮರಳಿ ಹಾಲಿನೊಳು, ನಿಷ್ಪತ್ತಿ ನಿಜರೂಪನಾದಂಥ ಪುರುಷನು ಅಪ್ಪಿ ಸಂಸಾರಕ್ಕೆ ಒಳಗಾಗನವನು. ಅಂದ್ರೆ ತುಪ್ಪ ಇದ್ದ ಹಾಗೆ ಯಾರು ಭಕ್ತಿ ಮಾರ್ಗವನ್ನು ಹಿಡಿದು ಗುರುಪದೇಶವನ್ನು ಪಡೆದು ಸರಿಯಾಗಿ ನಡೆದು ಯಾರು ಉದ್ಧಾರ ಆಗ್ತಾರೋ ಅವರು ತುಪ್ಪ ಆದ ಹಾಗೆ ಆಗ್ತಾರೆ. ಹಾಲು ಹಾಗೆ ಬಿಟ್ರೆ ಒಡೆದು ಹೋಗುತ್ತೆ, ಅದು ಕೆಟ್ಟು ಹೋಗುತ್ತೆ, ಅದು ಯೋಗ್ಯ ಆಗಲ್ಲ ಕುಡಿಲಿಕ್ಕೆ ಅಂತ ಸ್ಥಿತಿ ಬರುತ್ತೆ. ಆದ್ರೆ ತುಪ್ಪವನ್ನು ನೀವು ಚೆನ್ನಾಗಿ ತುಪ್ಪ ಕಾಯಿಸಿಟ್ಬಿಟ್ರೆ ತಿಂಗಳಾನ್ಗಟ್ಲೆ ಇಟ್ಟರು ಏನಾಗಲ್ಲ, ಮತ್ತೆ ಗಟ್ಟಿಯಾಗಿರುತ್ತೆ. ಅದನ್ನ ಜಾಂಡ್ರು ತುಪ್ಪ ಕಾಯಿಸಿದ್ರೆ ಮೂರ್ ಮೂರು ತಿಂಗಳು ಆರಾರು ತಿಂಗಳು ಏನೂ ಆಗಲ್ಲ. ಅಂದ್ರೆ ನೀರಿನ ಅಂಶ ಇರ್ಲಾರ್ದಂಗೆ ಕುದಿಸಿರ್ತಾರೆ ಅದನ್ನ ನಿಧಾನಕ್ಕೆ, ತಳ ಹಿಡಿಲಾರ್ದಂಗೆ ಕುದಿಸಿ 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 ಅದರಲ್ಲಿರೋ ನೀರಿನ ಅಂಶವನ್ನೆಲ್ಲ ಕಳೆದಿಟ್ಬಿಟ್ರೆ ಅದು ತೆಳ್ಳಗೆ ಆಗುತ್ತೆ, ಗಟ್ಟಿಯಾಗಿರುತ್ತೆ. ಆಮೇಲೆ ಆಮೇಲೆ ಗಟ್ಟಿಯನ್ನು ತುಪ್ಪವನ್ನ ಗಟ್ಟಿ ತುಪ್ಪವನ್ನ ಕಾಯಿಸಿದ್ರೆ ಮತ್ತೆ ತಿಳಿ ತುಪ್ಪ ಆಗುತ್ತೆ, ಅದೇ ಪರಿಮಳ ಅದೇ ರುಚಿ ಇರುತ್ತೆ. ನೀವು ಸರಿಯಾಗಿ ಮೇಂಟೈನ್ ಮಾಡದೆ ಹೋದ್ರೆ, ನೀರು ಬಿದ್ದರೆ ಅಷ್ಟೇ ಕಮ್ಟ ಹಿಡಿಯೋದು ತುಪ್ಪ. ಇಲ್ಲ ನೀರು ಬೀಳದೆ ಹೋದ್ರೆ ಚಮಚದಲ್ಲೂ ನೀರು ಬೀಳಬಾರ್ದು. ನೀವು ತುಪ್ಪ ಹಾಕೊಳ್ಳೋ ಚಮಚದಲ್ಲೂ ಕೂಡ ನೀರು ಬಿದ್ದರೆ ಒಂದು ಹನಿ ನೀರಿದ್ರು ತುಪ್ಪನೆಲ್ಲ ಕೆಡಿಸ್ಬಿಡುತ್ತೆ, ಅದು ಅದು ಕಮಟು ಬಂದ್ಬಿಡುತ್ತೆ, ಕಿಮಟು ಬರ ಬರುತ್ತೆ. ಆದರೆ ತುಪ್ಪವನ್ನ ಸರಿಯಾಗಿ ಬಳಸ್ಕೊಂಡ್ರೆ ನೀವು ಮೂರು ತಿಂಗಳಲ್ಲ ಆರು ತಿಂಗಳಿಟ್ಟು ತುಪ್ಪ ಏನಾಗಲ್ಲ, ಗಟ್ಟಿಯಾಗಿ ಹಾಗೆ ಉಳಿದಿರುತ್ತೆ. ನೀರಿನ ಅಂಶ ಮಾತ್ರ ಹೋಗ್ಬಾರ್ದು. ಅಂದ್ರೆ ಅಲ್ಲಿ ನೀರಿನ ಅಂಶ ಹೋದ್ರೆ ಜೀವ ವಿಕಾಸ ಆಗುತ್ತೆ. ಆದ್ರಿಂದ ಅಲ್ಲಿ ಕ್ರಿಮಿಗಳು ಹುಟ್ಕೊಂಡು ಸೂಕ್ಷ್ಮಾಣು ಜೀವಿಗಳು ಹುಟ್ಕೊಂಡು ತುಪ್ಪ ಕೆಟ್ಟು ಹೋಗುತ್ತೆ. ಆದ್ರೆ ಒಬ್ಬ ಸಿದ್ಧ ಪುರುಷನಾದಂಥವನು ತುಪ್ಪ ಆದಾಗ ಆದ್ಮೇಲೆ ಮತ್ತೆ ಸಂಸಾರಕ್ಕೆ ಅವನು ಒಳಗಾಗೋದಿಲ್ಲ. ನದಿಯು ತಾ ಹುಟ್ಟಿ ಅದು ಸಮುದ್ರವ ಕೂಡಲು ಮರಳಿತಾ ಹೋಗುವುದೇ ಹುಟ್ಟಿದೆಡೆಗೆ. ಸದಮಲ ಸುಜ್ಞಾನಿ ಆ ಸದಮಲ ಸುಜ್ಞಾನಿ ಸಂಸಾರ ಮಾಡಲು ಮರಳಿ ಅವನು ಸಂಸಾರಕ್ಕೆ ಹೋಗೋದಿಲ್ಲ. ಸದಮಲ ಸುಜ್ಞಾನಿ ಅಂದ್ರೆ ನಿಜವಾದ ಸದ್ ಪುಸ್ತಕ ಜ್ಞಾನಿ ಅಲ್ಲ ಅವನು, ಆತ್ಮಜ್ಞಾನಿ. ಅವನು ಸದಾ ಅಮಲ, ಸತ್ ಅಮಲ ಅಂದ್ರೆ ನಿರ್ಮಲವಾದ ಶುದ್ಧವಾದ ಜ್ಞಾನಿ. ಸದಮಲ ಸುಜ್ಞಾನಿ ಸಂಸಾರ ಮಾಡಿದರೂ ಅವನು ಮತ್ತೆ ಮರಳಿ ಹಿಂದಕ್ಕೆ ಹೋಗೋದಿಲ್ಲ, ಅವನಿಗೆ ಯಾವುದು ಕಾಟ ಆಗೋದಿಲ್ಲ. ಮುತ್ತು ನೀರೊಳು ಹುಟ್ಟಿ ಮತ್ತೆ ನೀರಾಗುವುದೇ.
ಮುತ್ತು ಲಕ್ಷಾಂತರಕ್ಕೆ ಬೆಲೆಯಾದೀತು, ತತ್ವದ ಜ್ಞಾನಿಯವನು ಹುಟ್ಟುವ ನರನಲ್ಲ, ಅತ್ಯಂತ ಆನಂದ ಪರಿಪೂರ್ಣನವನು. ತತ್ವದ ಜ್ಞಾನಿ ಅಂದ್ರೆ ತತ್ವ ಪರಿಪೂರ್ಣವಾಗಿ ಹುಟ್ಟುತ್ತಾನೆ. ನೋಡ್ರಿ, ಅವರು ಓದಿಲ್ಲ ಅಂತ ಯಾರು ಹೇಳಕ್ಕಾಗಲ್ಲ. ಈ ಹಾಡು ಕೇಳ್ಬಿಟ್ರೆ ಕೂಡ್ಲೂರು ಬಸವಲಿಂಗ ಶರಣರು ಓದಿದವರು ಅಲ್ಲ ಅಂತ ಹೇಳಕ್ಕಾಗದೇ ಇಲ್ಲ. ಅವ್ರು ಓದಿರ್ಲಿಲ್ಲ, ಆದ್ರೆ ಆತ್ಮಜ್ಞಾನದಿಂದ ವಿಚಾರ ತಿಳ್ಕೊಂಡು ಲೋಕ ಅನುಭವ ಪಡ್ಕೊಂಡು ಶಿವಾನುಭವಿಯಾಗಿ ಈ ಹಾಡನ್ನ ರಚನೆ ಮಾಡಿದ್ದಾರೆ. ಅಂತಹ ಅದ್ಭುತವಾದಂತಹ ಹಾಡು. ಮುತ್ತು ನೀರೊಳು ಹುಟ್ಟಿ ಮತ್ತೆ ನೀರಾಗುವುದೇ. ಮುತ್ತು ನೀರಲ್ಲೇ ಹುಟ್ಟುತ್ತದೆ, ಕಪ್ಪೆ ಚಿಪ್ಪು ನೀರಲ್ಲೇ ಹುಟ್ಟುತ್ತದೆ, ಉಪ್ಪು ನೀರಲ್ಲೇ ಹುಟ್ಟುತ್ತದೆ. ಆದರೆ ಮುತ್ತಿನ ಬೆಲೆ ಅದೇ ಬೇರೆ. ಮತ್ತೆ ಉಪ್ಪು ನೀರನ್ನು ಬೆರೆತು ಬಿಡುತ್ತೆ, ಆದರೆ ಮುತ್ತು ನೀರನ್ನು ಬೆರೆಯಲ್ಲ. ಕಪ್ಪೆ ಚಿಪ್ಪು ನೀರಲ್ಲೇ ಹುಟ್ಟುತ್ತೆ, ಆದರೆ ಅದು ನೀರನ್ನು ಬೆರೆಯಲ್ಲ, ಆದರೆ ಅದಕ್ಕೆ ಬೆಲೆ ಇಲ್ಲ. ಅದು ಮುತ್ತು ತಗೊಂಡು ಆ ಚಿಪ್ಪನ್ನ ಹೊರಗಾಕ್ಬಿಡ್ತಾರೆ. ಹಾಗೆ ಆತ್ಮಜ್ಞಾನವನ್ನು ಪಡ್ಕೊಂಡ್ಮೇಲೆ ಅವನ ದೇಹಕ್ಕೆ ಬೆಲೆ ಇಲ್ಲ. ಜಾತಿ, ಕುಲ, ಗೋತ್ರ ಏನೂ ಇಲ್ಲ ಅವನಿಗೆ. ಯಾವ ಜಾತಿಗೂ ಸೇರಿದವನಲ್ಲ, ಯಾವ ಕುಲಕ್ಕೂ ಸೇರಿದವನಲ್ಲ. ಸನ್ಯಾಸಿ ಸನ್ಯಾಸಿಗಳಿಗೆ ಹಂಗಂತಾರೆ. ಬರೀ ಸನ್ಯಾಸಿ ಅಷ್ಟೇ ಅಲ್ಲ, ತತ್ವಜ್ಞಾನಿ ಆದವನು, ಸಾಕ್ಷಾತ್ಕಾರ ಮಾಡಿಕೊಂಡವನು, ಅವನು ಸನ್ಯಾಸಿನೇ ಇರಲಿ ಸಂಸಾರಿನೇ ಇರಲಿ, ಅದೇನು ಸಂಬಂಧ ಇಲ್ಲ. ಇನ್ನು ಮುಂದಕ್ಕೆ ಹೇಳ್ತಾರೆ, ಗರುಡನ ಮಂತ್ರವನ್ನು ಕಲಿತಿರುವ ಆತಗೆ ಉರಗ ಕಚ್ಚಿದರೇನು ವಿಷವೇರುವುದೇ, ಪರಿಪರಿ ವಿಷಯದೊಳು ಮುಳುಗಾಡಿದರಾತಗೆ ಧರ್ಮಕರ್ಮಗಳಿಂದ ಆಗುವುದೇನು. ಗರುಡನ ಮಂತ್ರ ಯಾರಿಗೆ ಬರುತ್ತೋ ಅವ್ರಿಗೆ ಹಾವು ಹಿಡಿದ್ರು ಏನಾಗಲ್ಲ, ಹಾವು ಕಚ್ಚಿದ್ರು ಏನಾಗಲ್ಲ ಅಂತ ಹೇಳ್ತಾರೆ. ಇರ್ಬೋದೇನೋ, ಅದೊಂದು ಸಿದ್ಧಿ ಇತ್ತು ಆವಾಗ ಅಂತ ಕಾಣುತ್ತೆ. ಆ ಥರ ಯಾರು ಗರುಡನ ಮಂತ್ರವನ್ನು ಕಲ್ತಿರ್ತಾರೋ ಅವರಿಗೆ ಹಾವು ಕಚ್ಚಿದ್ರು ಏನೂ ಆಗಲ್ವಲ್ಲ. ಹಾಗೆ ಪರಿಪರಿ ವಿಷಯದ ಸಿದ್ಧಪುರುಷ ಎಲ್ಲದ್ರ ನಡುವೆ ಇರ್ಬೋದು, ಎಲ್ಲರ ಜೊತೆ ಇರ್ಬೋದು, ಆದರೆ ಆ ಧರ್ಮ ಕರ್ಮಗಳಿಗೆ ಅವ್ರು ಅಂಟ್ಕೊಳ್ಳೋದಿಲ್ಲ, ಯಾವುದು ಬಂಧನ ಅವನಿಗಿಲ್ಲ. ಜಾತಿಯೊಳು ಹುಟ್ಟಿ ಅಜಾತನು ಆದವಗೆ ಜಾತಿ ಧರ್ಮಗಳಿಂದ ಆತನಿಗೇನು ಜ್ಯೋತಿ ಪ್ರಕಾಶ ನಮ್ಮ ಕೂಡಲೂರೇಶನ ಕೂಡಲಿರ ಕೂಡಲೂರೇಶನು ದಾತ ಪ್ರಖ್ಯಾತನು ಅವಧೂತನವನು. ನಾನು ಸಾಕ್ಷಾತ್ ಪರಮಾತ್ಮ ಸ್ವರೂಪನೇ ಆಗ್ಬಿಡ್ತಾನೆ. ಅವನಿಗೆ ಜಾತಿ ಕುಲ ಗೋತ್ರ ಏನೂ ಇಲ್ಲ. ಇದಿಷ್ಟು ಈ ಹಾಡಿನ ಭಾವಾರ್ಥ. ಸರ್ವರಿಗೂ ಶರಣ ಶರಣ.